ನನ್ನ ಹೆಸರು ಪ್ರಜ್ವಲ್ ಕುಮಾರ್ ಅಂತ. ಹಿಂದಿನ ಸಲ ಪುರುಳೆ ಹಕ್ಕಿ ಕತೆ ಹೇಳಿದ್ದೆ. ಅದು ಯಾರ್ಯಾರು ಕೇಳಿಸ್ಕೊಂಡಿದಾರೋ ಅದೆಲ್ಲ ಗೊತ್ತಿಲ್ಲ. ನಾನು ಹಿಂಗೆ ಅಪರೂಪಕ್ಕೆ ಏನೇನೋ ಬರೀತಿರ್ತೀನಿ. ಈಗ ನಾನು ಹೇಳಬೇಕು ಅಂತ ಹೊರಟಿರೋದು Minchula ಅನ್ನೋ ಕತೆನ. ನವೀನ್ ಸಾಗರ್ ಅವ್ರು ಬರೆದಿರೋ ನವೀಣ ಅಂಗಾಲಲ್ಲಿ ಗುಳುಗುಳು ಪುಸ್ತಕ ಓದ್ತಿದ್ದೆ. ಅದರಲ್ಲಿರೋ ರೇಷ್ಮೆ ಹುಳದ ಕತೆ ಅಥವಾ ಘಟನೆ ನೋಡಿ ನನಗೆ ನಮ್ಮ ಮಿಂಚುಳದ ಕತೆ ನೆನಪಾಯ್ತು. ಸಿಲ್ಲಿಲಲ್ಲಿ ಸೀರಿಯಲಿನ ಡೈಲಾಗ್ ನೆನಪಿಸ್ಕೊಂಡು ಜೇಡ ಕಟ್ಟಿರೋ ಮೂಲೆ ನೋಡಿದೆ. ನಾನವಾಗ 2, 3, 4ನೇದೋ ಕ್ಲಾಸು. ಒಟ್ಟಿನಲ್ಲಿ ಹಾಕೊಳ್ಳೋ ಚಡ್ಡಿ ಎಲಾಸ್ಟಿಕ್ಕಿಂದೇ ಆಗಲಿ ಗುಂಡಿದೇ ಆಗಲಿ ಜೇಬ್ ಮಾತ್ರ ಇರಲೇಬೇಕು ಅಂತ ಹಠ ಮಾಡ್ತಿದ್ದ ವಯಸ್ಸು. ನಮ್ಮದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಲ್ಲಿರೋ ಒಂದು ಊರು. ಚಿಕ್ಕಮಗಳೂರನ್ನ ನೀವು ನೋಡದೇ ಇದ್ರೂ ಬೆಟ್ಟ ಗುಡ್ಡ ಕಾಡು ಮಳೆ ಮಂಜು ಅಂತೆಲ್ಲ ನಿಮ್ಮ ಕಣ್ಣೆದ್ರಿಗೆ ಬಂದರೆ ನಿಮಗೆ ನಮ್ಮೂರಿನ ಬಗ್ಗೆ ಯಾವಾಗಲೂ ಹೊಗಳೋ ಒಬ್ಬ ಫ್ರೆಂಡ್ ಇರ್ತಾರೆ. ಅಥವಾ ನೀವು ಇತ್ತೀಚೆಗೆ ಕನ್ನಡ ಫಿಲ್ಮ್ಗಳನ್ನು ಜಾಸ್ತಿ ನೋಡೋಕೆ ಶುರು ಮಾಡಿರ್ತೀರ. ಈಗೀಗಂತೂ ನಾವು ಥಿಯೇಟ್ರಿಗೆ ಒಂದು ಫಿಲ್ಮ್ ನೋಡೋಕೆ ಹೋದರೆ, ಓ ಇಲ್ಲೂ ಶೂಟಿಂಗ್ ಮಾಡಿದಾರಲ್ಲ ಮಾರಾಯ ಅಂತ ಹೇಳೋಷ್ಟು ಫಿಲ್ಮ್ಗಳು ಮಲೆನಾಡಲ್ಲಿ ಶೂಟಿಂಗ್ ಆಗ್ತಿದ್ದಾವೆ. ಹೌದು, ನಾನ್ಯಾಕೆ ಇದೆಲ್ಲ ಹೇಳ್ತೀನಿ, ಇವೆಲ್ಲ ಬಿಟ್ಟಾಕಿ. ಅಂಥ ನಮ್ಮೂರಲ್ಲಿ ರಾತ್ರಿ ಹೊತ್ತು ಕರೆಂಟ್ ಇಲ್ಲದೆ ಇರೋ ಹೊತ್ತಲ್ಲಿ, ಆ್ಯಕ್ಚುಲಿ ಇಲ್ಲದೆ ಇರೋಕ್ಕಿಂತ ಇದ್ದರೆ ನಮಗೆಲ್ಲ ಆಶ್ಚರ್ಯ ಆಗ್ತಿತ್ತು ಬಿಡಿ. ಆ ಟೈಮಲ್ಲಿ ಅಡಿಕೆ ಚಪ್ರಕ್ಕೋ ಮನೆ ಮುಂದಿರೋ ಅಂಗಳಕ್ಕೋ ಹೋಗಿ ಆಕಾಶ ನೋಡ್ತಾ ನಿಲ್ಲೋದು ಒಂಥರ ಅಭ್ಯಾಸ ಆಗಿತ್ತು. ಆ ನಕ್ಷತ್ರ ಎಷ್ಟು ದೊಡ್ಡ ಇದೆ, ಅಲ್ಲೊಂದು ನಕ್ಷತ್ರ ಹೆಂಗೆ ಓಡೋಗ್ತಿದೆ ನೋಡು ಅಂತೆಲ್ಲ ಮಾತಾಡ್ತಾ ಕೂತಿರ್ತಿದ್ವಿ. ಆಕಾಶದಲ್ಲದೆ ಅಲ್ಲೇ ಪಕ್ಕದಲ್ಲಿರೋ ಕಾಡು ಅಡಿಕೆ ತೋಟಗಳಲ್ಲೂ ನಕ್ಷತ್ರಗಳು ಕಾಣ್ತಾ ಇತ್ತು. ಆಕಾಶದಲ್ಲಿರೋ ನಕ್ಷತ್ರ ಬೆಳ್ಳಗಿದ್ರೆ ಇವೆಲ್ಲ ಒಂಥರ ಹಸಿರು ಬಣ್ಣ, ರೇಡಿಯಂ ಥರದ್ದ. ಅದಕ್ಕೆ ನೀವು Minchula, ಮಿಂಚುಹುಳ, ಮಿಣುಕುಳ ಏನೇ ಹೇಳಿ ಇದದೇ. ಹಿಂಗೆ ವಿಕಿಪೀಡಿಯಾದಲ್ಲಿ ಹುಡುಕ್ದಾಗ ಗೊತ್ತಾಗಿದ್ದು ಮಿಂಚುಳದ ಇಂಗ್ಲಿಷ್ ಹೆಸರು ಫೈರ್ಫ್ಲೈ ಅಂತೆ. ನಮಗೆ ಕಾಡಿಗೆ ಹೋಗಿ ಈ ಮಿಂಚುಳಗಳನ್ನು ಹಿಡಿಯೋಕೆ ಕತ್ಲು, ಕಾಡಿನ ಹೆದರಿಕೆ. ಆದರೆ ಒಂದೊಂದ್ಸಲ ಒಂದೊಂದು Minchula ಮನೆ ಹತ್ರ, ಕೆಲವು ಮನೆ ಒಳಗೂ ಬಂದ್ಬಿಡೋದು. ತಕ್ಷಣ ಓಡೋಗಿ ಅದನ್ನು ಹಿಡಿಯೋದು ನಮ್ಮ ಕೆಲಸ. ಮೊದಲೆಲ್ಲ ಅದನ್ನು ಎರಡೂ ಕೈ ಮಧ್ಯೆ ಇಟ್ಕೊಂಡು ಒಂದೇ ಸಣ್ಣ ಕಿಂಡಿ ಬಿಟ್ಕೊಂಡು ಅದರಲ್ಲೇ Minchula ಬೆಳಕು ಬಿಡೋದನ್ನ ನೋಡಿ ಮಜಾ ತಗೋತಿದ್ವಿ. ಆಮೇಲೆ ಅದು ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ, ಮನೇಲಿ ಬೆಂಕಿಪಟ್ಟಣ ಖಾಲಿ ಆಗೋದನ್ನೇ ಕಾಯ್ತಿದ್ದೆ. ಒಂದೊಂದ್ಸಲ ಖಾಲಿ ಬೆಂಕಿಪಟ್ಟಣಕ್ಕಾಗಿ ಇರೋ ಕಡ್ಡಿನೆಲ್ಲ ಕೆಳಗೆ ಸುರಿದು ಆಮೇಲೆ ಮನೇಲಿ ಬೈಸ್ಕೊಂಡಿದ್ದು ಇದೆ. ಈ ಮಿಂಚುಳನ ಬೆಂಕಿಪಟ್ಟಣದೊಳಗೆ ಹಾಕಿ ಮುಚ್ಚಿಟ್ಟು ರಾತ್ರಿ ಮಲಗಿಬಿಡ್ತಿದ್ದೆ. ಬೆಳಗ್ಗೆ ಎದ್ದು ಬೆಂಕಿಪಟ್ಟಣ ನೋಡಿದ್ರೆ Minchula ಅರೆಜೀವ ಆಗಿರ್ತಿತ್ತು. ಅದ್ಯಾಕೋ ಅದಕ್ಕೆ ಊಟ ಇಲ್ಲದೆ ಹಂಗಾಗಿದೆ ಅನ್ಸಿ ಪ್ರತಿ ಸಲ ಅಲ್ಲೇ ಮನೆ ಹತ್ರ ಅದಾಗದೇ ಬೆಳೀತಾ ಇದ್ದ ಲಂಟಾನ ಹಣ್ಣಿನ ಥರನೇ ಕಪ್ಪಗಿರೋ ಕಾಕಿ ಹಣ್ಣನ್ನು ತಂದು ಬೆಂಕಿಪಟ್ಟಣದೊಳಗೆ ಹಾಕಿಟ್ಬಿಡ್ತಿದ್ದೆ. ನಾವೆಲ್ಲ ತಿಂದಂಗೆ ಮಿಂಚುಳನೂ ಅದನ್ನು ತಿನ್ನುತ್ತೆ ಅಂತ ನನ್ನ ತಲೆಯಲ್ಲಿ. ಆದರೆ ಅದು ಬಹುಶಃ ಒಂದನ್ನು ಮೂಸು ನೋಡಿರಲ್ಲ.
ಇಷ್ಟೆಲ್ಲ ಆದರೂ ಮಿಂಚುಳಕ್ಕೆ ಜೀವ ಇದೆ ಅನ್ನೋದು ಗೊತ್ತಾಗ್ತಿದ್ದಿದ್ದು ಅದು ಇನ್ನೂ ಬಿಡ್ತಾ ಇದ್ದ ಬೆಳಕಿಂದ. ಬೆಳಗಿನ ಬೆಳಕಿನ ಮಧ್ಯ ಈ ಬೆಳಕು ಅಷ್ಟಾಗಿ ಕಾಣದೇ ಇದ್ರೂ Minchula ಎಲ್ಲಿಂದ ಬೆಳಕು ಬಿಡುತ್ತೆ ಅನ್ನೋದು ನಮ್ಗೆ ಗೊತ್ತಾಗಿತ್ತು. Minchula ಅದರ ಅಂಡಲ್ ಬೆಳಕು ಬಿಡುತ್ತೆ ಅನ್ನೋದು ಆಗ ನನ್ನ ಪಾಲಿನ ಬಹುದೊಡ್ಡ ಸಂಶೋಧನೆ ಮತ್ತು ಸ್ಕೂಲಲ್ಲಿ ಬಹಳ ದೊಡ್ಡ ಜೋಕು. ಆಗ ಜೇಬಿರೋ ಚಡ್ಡಿನೇ ಬೇಕು ಅಂತ ಹಠ ಹಿಡಿಯೋಕೆ ಇದು ಒಂದು ಕಾರಣ. ಅಂದರೆ ಬೆಳಕು ಬಿಡೋದಲ್ಲ, ಈ ರೀತಿ ಬೆಂಕಿಪಟ್ಟಣ ಇನ್ಯಾವುದೋ ಒಂದಷ್ಟು ಸಣ್ಣ ಸಣ್ಣ ಆಟದ ಸಾಮಾನುಗಳನ್ನು ತುಂಬಿಸ್ಕೊಂಡು ಓಡಾಡೋಕ್ಕೆ. ಹಿಂಗೆ ಮೊದಲು ಮೊದಲು ಬೆಂಕಿಪಟ್ಟಣ ಉಪಯೋಗಿಸ್ತಾ ಇದ್ದಿದ್ದು, ಆಮೇಲೆ ಯಾಕೋ ಬೇಜಾರಾಯಿತು. ಬೆಂಕಿಪಟ್ಟಣದ ಜಾಗಕ್ಕೆ ಹೊಸ ಪ್ಲಾಸ್ಟಿಕ್ ನೀರಿನ ಬಾಟ್ಲಿ ಬಂತು. ಕಾರಣ ಬೇರೇನೂ ಅಲ್ಲ, ಬೆಂಕಿಪಟ್ಟಣದಲ್ಲಿ ಮಿಂಚುಳದ ಬೆಳಕು ನೋಡಬೇಕು ಅಂದರೆ ಬೆಂಕಿಪಟ್ಟಣ ತೆಗೆದು ನೋಡಬೇಕಿತ್ತು. ಆದರೆ ಬಾಟ್ಲಿಲಿ ಯಾವಾಗಲೂ ಬೆಳಕು ಕಾಣ್ತಿತ್ತಲ್ಲ. ಆಗೆಲ್ಲ ನಂಗೊಂಥರ ಆಸೆ, ಈ ಥರದ ಬಾಟ್ಲಿ ಒಳಗೆ ಒಂದು 100 200 ಮಿಂಚುಳುಗಳನ್ನು ಬಿಟ್ಟು ಆ ಬಾಟ್ಲಿನ ಟಾರ್ಚಿನ ಥರ ಹಿಡ್ಕೊಂಡು ರಾತ್ರಿ ನಡ್ಕೊಂಡು ಹೋಗಬೇಕು ಅಂತ. ಆದರೆ ಅಷ್ಟೆಲ್ಲ ಮಿಂಚುಳುಗಳು ಒಟ್ಟಿಗೆ ಎಲ್ಲಿ ಸಿಗ್ತವೆ? ಆಮೇಲೆ ಯಾವಾಗಲೂ ಗೊತ್ತಾಗಿದ್ದ ವಿಷಯ ಅಂದರೆ, ಈ ಮಿಂಚುಳುಗಳು ಬೆಳಕು ಬಿಡ್ತಾವಲ್ಲ, ಅವೆಲ್ಲವೂ ಗಂಡಂತೆ, ಮತ್ತೆ ತನ್ನ ಸಂಗಾತಿನ ಆಕರ್ಷಿಸಲು ಈ ರೀತಿ ಬೆಳಕು ಬಿಡ್ತವೆ ಅಂತ. ಈ ಬಾಡಿ ಸ್ಪ್ರೇ ಕಂಪನಿಯವರಿಗೆಲ್ಲ ಈ ಮಿಂಚುಳಗಳೇ ಪ್ರೇರಣೆನಾ ಅಂತ ನಂಗೊಂದು ಡೌಟ್ ಇದೆ. ಗಂಡು ಮಿಂಚುಳಗಳು ಬೆಳಕು ಬಿಟ್ಟು ಹೆಣ್ಣು ಮಿಂಚುಳುಗಳನ್ನ ಸೆಳಿತವೆ, ನೀವೆಲ್ಲ ಹುಡುಗರು ಹಿಂಗೆ ಬಾಡಿ ಸ್ಪ್ರೇ ಹಾಕೊಂಡು ಹುಡುಗರನ್ನ ಸೆಳೀರಿ ಅಂತ ಐಡಿಯಾ ಬಂದಿದ್ದು ಯಾವನಿಗೋ. ಆದರೂ ಸ್ವಲ್ಪ ಯೋಚನೆ ಮಾಡಿ, ಈ ಗಂಡು ಮಿಂಚುಳಗಳು ಅಷ್ಟೆಲ್ಲ ಕಷ್ಟಪಟ್ಟು ಬೆಳಕು ಬಿಟ್ಕೊಂಡು ಹೆಣ್ಣು ಮಿಂಚುಳುಗಳನ್ನ ಇಂಪ್ರೆಸ್ ಮಾಡೋಕ್ಕೆ ಪ್ರಯತ್ನಿಸ್ತವೆ ಅಂದರೆ ಆ ಹೆಣ್ಣು ಮಿಂಚುಳುಗಳು ಅದೆಷ್ಟು ಚೆನ್ನಾಗಿರ್ಬೋದಲ್ವ. ಈಗಲೂ ಊರಿಗೆ ಹೋದಾಗ ಈ ಮಿಂಚುಳುಗಳು ಕಾಣ್ತವೆ, ಆದರೆ ಮುಂಚಿನ ಹಾಗೆ ಅದನ್ನು ಹಿಡಿದು ಬೆಂಕಿಪಟ್ಟಣನೋ ಬಾಟ್ಲಿಗೋ ಹಾಕಿಡಬೇಕು ಅನ್ಸಲ್ಲ. ಬಹುಶಃ ಅವುಗಳದ್ದು ನಮ್ಮ ಥರನೇ ಒಂದು ಜೀವ ಅಂತ ನಂಗೀಗ ಅರ್ಥ ಆಗಿರ್ಬೋದು. ಇನ್ನೂ ಹೆಚ್ಚಿನ ಕನ್ನಡದ ಕತೆಗಳು, ಕನ್ನಡದ ಬ್ಲಾಗ್ ಪೋಸ್ಟ್ಗಳಿಗಾಗಿ nallikayi ಪಾಡ್ಕಾಸ್ಟನ್ನು ಕೇಳ್ತಾ ಇರಿ. ಪ್ರತಿ ಬುಧವಾರ ನಿಮ್ಮ ಪಾಡ್ಕ್ಯಾಸ್ಟಿನ ಅಕೌಂಟಿಗೆ ಒಂದು podcast ಬಂದು ಬೀಳುತ್ತೆ, ಕೇಳಿಸ್ಕೊಳ್ಳಿ. ಧನ್ಯವಾದಗಳು.